Video ಮಾಹಿತಿ ಕೇವಲ ಶಿಕ್ಷಣ ಉದ್ದೇಶಕ್ಕಾಗಿ ಮಾತ್ರ. ನಮಸ್ಕಾರ, welcome to Fresh Hire. ಇವತ್ತು ನಾನು ನಿಮಗೆ hundred percent genuine work from home job ತಂದಿದ್ದೀನಿ. ಎಸ್ಪೆಷಲಿ ಕನ್ನಡ ಸ್ಪೀಕರ್ಸ್ಗೆ ಬೆಸ್ಟ್ ಅಪಾರ್ಚುನಿಟಿ. ಇದೊಂದು ಫ್ರೀಲ್ಯಾನ್ಸಿಂಗ್ ಜಾಬ್ ಥರ. ಇಷ್ಟ ಇರೋರು ವಿಡಿಯೋ ಕಂಪ್ಲೀಟಾಗಿ ನೋಡಿ. ವಿಡಿಯೋದಲ್ಲೇ ಅಪ್ಲೈ ಮಾಡೋದು ಹೇಗಂತ ತೋರಿಸ್ಕೊಟ್ಟಿದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ಎಲ್ಲೂ ಮಿಸ್ ಮಾಡದೇ ಇರೋ ಥರ ನೋಡಿ. ಕಂಪ್ನಿ ನೇಮ್ ಬಂದ್ಬಿಟ್ಟು ಟೆಲಸ್ ಡಿಜಿಟಲ್ ಅಂತ. ಜಾಬ್ ರೋಲ್ ಬಂದ್ಬಿಟ್ಟು ಡಾಟಾ ಅನಾಲಿಸ್ಟ್. ಇದು ಎಸ್ಪೆಷಲಿ ಕನ್ನಡ ಸ್ಪೀಕರ್ಸ್ಗಂತಾನೆ ರೆಡಿ ಮಾಡಿರೋ ಜಾಬ್. ವರ್ಕ್ ಮೋಡ್ ಬಂದ್ಬಿಟ್ಟು remote, complete remote. First company ಬಗ್ಗೆ ನೋಡೋಣ. Telus Digital A I is a global company. They work on artificial intelligence and machine learning project. Worldwide ten lakh plus contributors ಇದೆ. Google Maps, search engines, A I models improve ಮಾಡೋಕ್ಕೆ ವರ್ಕ್ ಮಾಡ್ತಾರೆ. This is international level freelancing company. So scam ಅಂತ ಡೌಟ್ ಬೇಡ. ಈಗ ಜಾಬ್ ರೋಲ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. Role name online data analyst ಅಂತ. ಸಿಂಪಲ್ ವರ್ಡ್ಸ್ ಅಲ್ಲಿ ಆನ್ಲೈನ್ ಸರ್ಚ್ ಮಾಡಬೇಕು, ಡಾಟಾ ವೆರಿಫೈ ಮಾಡಬೇಕು, maps, news, audio and research results evaluate ಮಾಡಬೇಕು, ಇನ್ಫಾರ್ಮೇಶನ್ ಅಕ್ಯುರೇಟ್ ಇದೆಯಾ ಇಲ್ಲ ಅಂತ ಚೆಕ್ ಮಾಡಬೇಕು. Daily lakhs of people use ಮಾಡ್ತಾ ಇರುವ digital maps and search results improve ಮಾಡೋದು ನಿಮ್ಮ ಜಾಬ್ ಆಗಿರತ್ತೆ. ಇದರಲ್ಲಿ ನಿಮಗೆ ಯಾವಾಗ ಟೈಮ್ ಸಿಗುತ್ತೋ ಆವಾಗ ವರ್ಕ್ ಮಾಡ್ಬೋದು. ಆಫೀಸ್ ಟೈಮಿಂಗ್ ಅಂತ ಏನಿರಲ್ಲ. ಸ್ಟೂಡೆಂಟ್ಸ್, ಫ್ರೆಷರ್ಸ್, ಹೋಮ್ ಮೇಕರ್ಸ್ ಎಲ್ರಿಗೂ ಸುಟೇಬಲ್ ಜಾಬ್ ಆಗಿರುತ್ತೆ ಇದು. ಬೇಸಿಕ್ ರಿಕ್ವೈರ್ಮೆಂಟ್ಸ್ ಏನೇನು ಬೇಕು ಅಂತ ನೋಡೋಣ. Kannada plus English full proficiency ಕೇಳಿದ್ದಾರೆ ಅವರು. Last two years India resident ಆಗಿರಬೇಕು. Indian culture, news, sports, media knowledge ಇರಬೇಕು. ಆನ್ಲೈನ್ ರಿಸರ್ಚ್ ಸ್ಕಿಲ್ಸ್ ಇರಬೇಕು. Search engine and Google Maps use ಮಾಡೋಕ್ಕೆ ಬರಬೇಕು. ಟೆಕ್ನಿಕಲ್ ಡಿಗ್ರಿ ಇಲ್ಲ ಅಂದರೆ ವರಿ ಬೇಡ. No previous professional experience required. System and internet requirements ಕೇಳಿದ್ದಾರೆ ಅವರಿಲ್ಲಿ. ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪ್ ಇರಲೇಬೇಕು. ಬ್ರಾಡ್ಬ್ಯಾಂಡ್ ಇಂಟರ್ನೆಟ್ ಕನೆಕ್ಷನ್ ಇರಬೇಕು. ಬೇಸಿಕ್ ಕಂಪ್ಯೂಟರ್ ನಾಲೆಡ್ಜ್ ಇರಬೇಕು. ಬ್ರೌಸರ್ ಅಂಡ್ ಬೇಸಿಕ್ ಸಾಫ್ಟ್ವೇರ್ ಇರಬೇಕು. ಮೊಬೈಲ್ ಫೋನ್ ಇದ್ದರೆ ಅದರಲ್ಲಿ ವರ್ಕ್ ಮಾಡಲಿಕ್ಕೆ ಆಗಲ್ಲ ಅಂತ ಹೇಳಿದ್ದಾರೆ. Assessment and selection process.
Assessment process ಏನೇನಂತ ಹೇಳಿದ್ದಾರೆ ಅಂದರೆ, ಓಪನ್ ಬುಕ್ ಕ್ವಾಲಿಫಿಕೇಶನ್ ಎಕ್ಸಾಮ್ ಇರತ್ತೆ. Guidelines and study materials company ಇಂದ ಸಿಗತ್ತೆ. ಎಕ್ಸಾಮ್ ಸ್ಪೆಸಿಫಿಕ್ ಟೈಮ್ ಫ್ರೇಮ್ ಅಲ್ಲಿ ಕಂಪ್ಲೀಟ್ ಮಾಡಬೇಕು ಮತ್ತು I D verification compulsory ಆಗಿರುತ್ತೆ. ಎಕ್ಸಾಮ್ ಥ್ರೂ ಅಂತ ಫೀಲ್ ಮಾಡಬೇಡಿ. If you read guidelines properly, ಈಸಿಯಾಗಿ ಕ್ಲಿಯರ್ ಮಾಡ್ಬೋದು. ಸ್ಯಾಲ್ರಿಯಲ್ಲಿ ಫಿಕ್ಸ್ಡ್ ಅಂತ ಏನು ಮೆನ್ಷನ್ ಮಾಡಿಲ್ಲ. ಬಟ್ ಜನರಲಿ ಪೇಮೆಂಟ್ನ ಟಾಸ್ಕ್ ಬೇಸ್ ಅಥವಾ ಎಷ್ಟು ತಾಸು ವರ್ಕ್ ಮಾಡ್ತೀರಾ ಅಂತ ನೋಡಿಬಿಟ್ಟು ಕೊಡ್ತಾರೆ. ಫ್ರೀಲ್ಯಾನ್ಸ್ ಇಂಟರ್ನ್ಯಾಷನಲ್ ರೇಟ್ಸಲ್ಲಿ ಇರತ್ತೆ ಅದು. Monthly earnings depends on your work. ಈಗ ನೀವು ಜಾಸ್ತಿ ಕೆಲಸ ಮಾಡಿದ್ರೆ ಅನ್ಕೊಂಡ್ಲಿ, ಜಾಸ್ತಿ ಮನಿ ಕೊಡ್ತಾರೆ. ಈ ಜಾಬ್ ಯಾಕೆ ಬೆಸ್ಟ್ ಅಂತ ಅಂದರೆ, ಇದರಲ್ಲಿ ಎಕ್ಸ್ಪೀರಿಯನ್ಸ್ ಅವ್ರು ಕೇಳಿಲ್ಲ ಮತ್ತು complete work from home job ಆಗಿರುತ್ತೆ. ಕನ್ನಡ ಸ್ಪೀಕರ್ಸ್ಗೆ ಸ್ಪೆಷಲ್ ರೋಲ್ ಅಂತ ಕ್ರಿಯೇಟ್ ಮಾಡಿರೋದವರು. ಫ್ಲೆಕ್ಸಿಬಲ್ ಟೈಮಿಂಗ್ ಇರುತ್ತೆ. ಇಂಟರ್ನ್ಯಾಷನಲ್ ಕಂಪನಿ ಎಕ್ಸ್ಪೋಜರ್ ಮಾಡ್ಬೋದು. ಸೈಡ್ ಇನ್ಕಮ್ ಅವ್ರ ಮೇನ್ ಇನ್ಕಮ್ ಎರಡೂ ಸೈಡಲ್ಲೂ ನೀವು ವರ್ಕ್ ಮಾಡ್ಬೋದು ಇದರಲ್ಲಿ. ಇದಕ್ಕೆ ಹೇಗೆ ಅಪ್ಲೈ ಮಾಡೋದು ಅಂತ ಅಂದರೆ, ಜಸ್ಟ್ ಗೂಗಲಿಗೆ ಹೋಗ್ಬಿಟ್ಟು "Tell us international Kannada job" ಅಂತ ಟೈಪ್ ಮಾಡಿದರೆ, ಇಲ್ಲಿ ಫಸ್ಟ್ ಬ್ಲೂ ಕಲರ್ ಮಾರ್ಕಲ್ಲಿ ಇದೆ ಅಲ್ಲ, ಇದನ್ನು ಕ್ಲಿಕ್ ಮಾಡಿದರೆ ಈ ಇಂಟರ್ಫೇಸ್ ಓಪನ್ ಆಗುತ್ತೆ. ಇದು ಕಂಪ್ಲೀಟಾಗಿ ಜಾಬ್ ಡಿಸ್ಕ್ರಿಪ್ಷನ್ನ ಒಂದ್ಸಲ ನೀಟಾಗಿ ಓದ್ಕೊಂಡು, ಆಮೇಲೆ ಇಲ್ಲಿ ಅಪ್ಲೈ ನೋ ಮೇಲೆ ಕ್ಲಿಕ್ ಮಾಡಿದರೆ ಅಪ್ಲೈ ಮಾಡ್ಬೋದು. ಸೊ ಇದು ಇವತ್ತಿನ ಒಂದು ವಿಡಿಯೋ ಮಾಹಿತಿ. ಯೂಸ್ಫುಲ್ ಆಗಿದೆ ಅಂತ ಅನ್ಕೊಳ್ತೀನಿ. ಯೂಸ್ ಇರೋರ್ಗೂ ಸಮೇತ ಶೇರ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.